Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಅಯೋಧ್ಯೆಯಿಂದ ರಾಮ ಮಂದಿರದ ಮಂತ್ರಾಕ್ಷತೆ ಎಲ್ಲರ ಮನೆಗೂ ಕೂಡ ಬಂದು ತಲುಪಿರುತ್ತೆ ಈಗಾಗಲೇ. ಆ ಮಂತ್ರಾಕ್ಷತೆಯನ್ನು ನಾವು ಏನು ಮಾಡಬೇಕು ಮತ್ತು ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನೀವು ಮಂತ್ರಾಕ್ಷತೆಯನ್ನು ಯಾರ್ಯಾರಿಗೆ ತಲುಪಿದೆಯೋ ಅವರು ಈ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಆ ತಪ್ಪುಗಳು ಯಾವ್ಯಾವು ಅನ್ನೋದನ್ನು ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತೀರೋ ಜೈ ಶ್ರೀರಾಮ್ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ವಿಶ್ವದೆಲ್ಲೆಡೆ ಹಿಂದೂಗಳಿಗೆ ಜನವರಿ 22ನೇ ತಾರೀಕು ಅತ್ಯಂತ ತುಂಬ ಮಹತ್ವ ಇರುವಂತಹ ದಿನ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೇನು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗೋದಿಕ್ಕೆ ಕ್ಷಣಗಣನೆ ಅಥವಾ ದಿನಗಣನೆ ಶುರುವಾಗಿದೆ ಅಂತಲೇ ಹೇಳ್ಬೋದು. 5 ಶತಮಾನಗಳ ಕಾಲ ಹಿಂದೂ ಧರ್ಮೀಯರು ಕಾದು ಕುಳಿತಿದ್ದಂತಹ ಮಹತ್ವದ ಶುಭ ಕಾರ್ಯಕ್ರಮವೊಂದು ಈ ದಿನ ನಡೆಯಲಿದೆ. ಅಂದರೆ ಜನವರಿ 22ನೇ ತಾರೀಕು ನಡೆಯಲಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರ ಓಪನ್ ಆಗೋದಿಕ್ಕೆ ಇನ್ನು ಕ್ಷಣಗಣನೆ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ನಾಳೆನೇ ಆ ದಿನ. ಹಾಗಾಗಿ ನೋಡಿ, ಗರ್ಭಗೃಹದಲ್ಲಿ ರಾಮ ಲಲ್ಲಾ ಮೂರ್ತಿ ಅಂದರೆ ಪುಟ್ಟ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೆ ಜನವರಿ 22ರಂದು ಮುಹೂರ್ತ ನಿಗದಿಯಾಗಿದೆ. ಇದೆಲ್ಲವೂ ಕೂಡ ನಮಗೆ ತಿಳಿದಿರುವಂತಹ ವಿಷಯವೇ ಆದರೂ ಕೂಡ ನಮ್ಮಿಂದ ಕೆಲವೊಬ್ಬರಿಗಾದರೂ ಕೂಡ ಈ ಮಾಹಿತಿ ಉಪಯೋಗ ಆಗಬಹುದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಯೋಧ್ಯೆ ರಾಮ ಮಂದಿರದ ಒಂದಿಷ್ಟು ವಿಚಾರಧಾರೆಗಳನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ ಇವತ್ತು. ದೇವನೊಬ್ಬ ನಾಮ ಹಲವು ಅನ್ನೋದನ್ನು ನಾವು ಕೇಳೇ ಇದ್ದೀವಿ. ಹಾಗಾಗಿ ಈ ರಾಮ ಮಂದಿರ ಪ್ರತಿಯೊಬ್ಬ ಹಿಂದೂ ಧರ್ಮದ ಸದಸ್ಯರಿಗೆ ಸಂಬಂಧಪಟ್ಟಿರುವಂತಹದ್ದು. ಹಾಗಾಗಿ ಸಾಧ್ಯವಾದಷ್ಟು ಈ ಮಾಹಿತಿಯನ್ನು ನೀವು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾಕಂತ ಅಂದರೆ ರಾಮ ಮಂದಿರದ ಮಂತ್ರಾಕ್ಷತೆಯ ಮಹತ್ವ ಹಾಗೂ ಪುಟ್ಟ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ದಿನ ಸಾಧ್ಯವಾದಷ್ಟು ಜನರು ಈ ಶ್ರೀರಾಮನ ಆರಾಧನೆಯನ್ನು ಮಾಡಲಿ ಹಾಗೂ ನಮ್ಮ ಸನಾತನ ಹಿಂದೂ ಧರ್ಮ ಉತ್ತುಂಗದ ಸ್ಥಾನಕ್ಕೆ ಏರಲಿ ಎನ್ನುವುದೇ ನಮ್ಮೆಲ್ಲರ ಉದ್ದೇಶ. ಪ್ರಧಾನಿಗಳು ಶ್ರೀಯುತ ನರೇಂದ್ರ ಮೋದಿ ಅವರು ರಾಮ ಮಂದಿರದ 500 ಮೀಟರ್ ದೂರದಲ್ಲಿ ಇರುವಂತಹ ತಾತ್ಕಾಲಿಕ ನೆಲೆಯಿಂದ ಬಾಲರಾಮನ ಮೂರ್ತಿಯನ್ನು ತಮ್ಮ ಕೈಗಳಲ್ಲಿ ಹೊತ್ತು ತಂದು ಕಾಲ್ನಡಿಗೆಯ ಮೂಲಕವೇ ಶ್ರೀರಾಮ ಮಂದಿರದ ಗರ್ಭಗೃಹ ತಲುಪಲಿದ್ದಾರೆ. ಅಭಿಜಿನ್ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಈ ಮೂಲಕ ಶ್ರೀರಾಮನ ಭವ್ಯ ಮಂದಿರವನ್ನು ಪ್ರಧಾನಿ ಶ್ರೀಯುತ ಮೋದಿಯವರು ಲೋಕಾರ್ಪಣೆ ಮಾಡಲಿದ್ದಾರೆ ಎನ್ನುವುದೇ ಒಂದು ಹೆಮ್ಮೆಯ ವಿಷಯ. ಇವುಗಳ ಜೊತೆಯಲ್ಲಿ 100 ಕ್ವಿಂಟಾಲ್ ಅಕ್ಕಿಗೆ 1 ಕ್ವಿಂಟಾಲ್ ಅರಿಶಿಣ ಮತ್ತು ದೇಸಿ ತುಪ್ಪವನ್ನು ಬೆರೆಸಿ ಅಕ್ಷತೆಯನ್ನು ಸಿದ್ಧಪಡಿಸಿ ಅಕ್ಷತೆಯನ್ನು ಹಿತ್ತಾಳೆಯ ಕಳಶದಲ್ಲಿಟ್ಟು ಕಳೆದ ವಾರ ಅಕ್ಷತೆ ಪೂಜೆಯನ್ನು ಮಾಡಲಾಗಿದೆ.
ವಿವಿಧ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳಲ್ಲಿ 2 ಕೋಟಿಗೂ ಹೆಚ್ಚು ಕರಪತ್ರಗಳನ್ನು ಮುದ್ರಿಸಲಾಗಿದೆ. ನಮಗೆಲ್ಲ ತಿಳಿದಿರೋ ಹಾಗೆ ಅಯೋಧ್ಯೆಯ ರಾಮಮಂದಿರದ ಮಂತ್ರಾಕ್ಷತೆ ದೇಶದ ಪ್ರತಿಯೊಂದು ಹಿಂದುವಿನ ಮನೆಗೂ ಕೂಡ ತಲುಪಿದೆ. ಇನ್ನು ಕೆಲವು ಮನೆಗೆ ತಲುಪಬೇಕಿದೆ. ತಲುಪಿಲ್ಲ ಅಂತ ಅಂದರೆ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ಯಾಕಂತ ಅಂದರೆ ಕೆಲವು ತಲುಪದೇನೂ ಕೂಡ ಇರಬಹುದು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ಕೂಡ ರಾಮ ಮಂದಿರದಿಂದ mantrakshate prasada ಸಿಕ್ಕಿದೆ ಅಂತಲೇ ಭಾವಿಸ್ತೀನಿ. ಯಾರ್ಯಾರಿಗೆಲ್ಲ ಸಿಕ್ಕಿಲ್ಲ ಅವರು ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ನೀವು ಆದಷ್ಟು ಮನೆಯಲ್ಲೇ ರಾಮನನ್ನು ಪೂಜಿಸಿ, ಎಲ್ಲದೂ ಕೂಡ ಒಳ್ಳೆಯದಾಗತ್ತೆ. ಕೆಲವೊಂದು ಕಾರಣಗಳಿಂದ mantrakshate prasada ಮಿಸ್ ಆಗಿರಬಹುದು ಅಂತ ಅಂದ್ಕೊಂಡು ನೀವೇನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ರಾಮನನ್ನು ನಾಳೆ ದಿನ ಪೂಜೆ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಇನ್ನು ರಾಮ ಮಂದಿರದ ಅಕ್ಷತೆಯನ್ನು ನಿಮ್ಮ ಮನೆಗೆ ಟ್ರಸ್ಟ್ ವತಿಯಿಂದ ಕೊಡೋದಕ್ಕೆ ಬರ್ತಾರಲ್ವ, ಆಗ ಹಾಗೇನೆ ಪಡಿಬಾರ್ದು. ಈಗಾಗಲೇ ಎಲ್ಲರಿಗೂ ಕೂಡ ತಲುಪಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಸಮಯದಲ್ಲಿ ನೀವು ಕೈಕಾಲುಗಳನ್ನು ತೊಳೆದು ಆ ನಂತರ ನೀವು mantrakshate ಪ್ರಸಾದವನ್ನು ಇಸ್ಕೊಳ್ಬೇಕು. ಭಗವಂತನ ಸ್ವರೂಪ ಆಗಿರುವ ಅಕ್ಷತೆಯನ್ನು ಧೂಪ, ದೀಪ ಮತ್ತು ಅಗರಬತ್ತಿ, ತುಪ್ಪದ ದೀಪ ಇಂತಹ ಯಾವುದಾದರೂ ಆರತಿಯನ್ನು ಮಾಡಿ ನೀವು ದೇವರ ಮನೆಯಲ್ಲಿ ಪೂಜಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಬರಿಗೈನಿಂದ ಅಕ್ಷತೆಯನ್ನು ಪಡೀಬಾರ್ದು. ಮಡಿ ಬಟ್ಟೆಯನ್ನು ಕೈಯಲ್ಲಿ ಹಿಡಿದು ನಂತರ ಕರಪತ್ರ ಮತ್ತು ಶ್ರೀರಾಮನ ಫೋಟೋ ಮತ್ತು ಅಕ್ಷತೆಯನ್ನು ಪಡಿಬೇಕು. ಇನ್ನು ಮಂತ್ರಾಕ್ಷತೆ ಸಿಕ್ಕಿದ ಬಳಿಕ ಅದನ್ನು ನಾವು ಈಗಾಗಲೇ ಉಪಯೋಗ ಮಾಡುವಂತಿಲ್ಲ. ಜನವರಿ 22ನೇ ತಾರೀಕಿನವರೆಗೆ ನಮ್ಮ ದೇವರ ಮನೆಯಲ್ಲಿ ಇಟ್ಟು ನಾವು ದಿನನಿತ್ಯ ದೇವರಿಗೆ ಪೂಜೆ ಮಾಡುವಾಗ ಆ ಮಂತ್ರಾಕ್ಷತೆಗೂ ಸಹ ನಾವು ಪೂಜೆಯನ್ನು ಸಲ್ಲಿಸಬೇಕು. ಇದೇ ಜನವರಿ 22ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:29:8 ಮೇಷಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಆ ಬಳಿಕ ಈ ಮಂತ್ರಾಕ್ಷತೆಗೆ ಒಂದು ದಿವ್ಯ ಶಕ್ತಿ ಪ್ರಾಪ್ತವಾಗುತ್ತದೆ ಅಂತಲೇ ಹೇಳ್ಬೋದು. ನಂತರ ಈ ಮಂತ್ರಾಕ್ಷತೆಯನ್ನು ನೀವು ಉಪಯೋಗಿಸ್ಕೊಳ್ಬಹುದು. ಇನ್ನು ಮಂತ್ರಾಕ್ಷತೆಯನ್ನು ಅಕ್ಕಿ ಜೊತೆ ಹಾಕಿ ನೀವು ಅನ್ನವನ್ನಾಗಿ ಮಾಡಿಕೊಂಡು ನೀವು ಊಟವನ್ನು ಮಾಡ್ಕೊಳ್ಬಹುದು. ಜೊತೆಗೆ ಮಂತ್ರಾಕ್ಷತೆಯಲ್ಲಿ ಒಂದೆರಡು ಕಾಳು ತಲೆಗೆ ಹಾಕಿದ ನಂತರ ನೀವು ಮತ್ತೆ ಇನ್ನೊಂದೆರಡು ಕಾಳನ್ನು ಬಾಯಿಗೆ ಹಾಕಿ ನುಂಗಬೇಕು. ಅಕ್ಷತೆಯನ್ನು ಎಂದಿಗೂ ಕೂಡ ಅಗಿಬಾರ್ದು, ಅಂದರೆ ಜಗಿಬಾರ್ದು ನೀವು ಹಲ್ಲಿನಲ್ಲಿ, ಹಾಗೇನೆ ನುಂಗಬೇಕಾಗತ್ತೆ ನೀವೇನಾದರೂ ಸೇವಿಸೋದಾದರೆ. ಇನ್ನು ಮಂತ್ರಾಕ್ಷತೆಯನ್ನು ಮನೆಯವರೆಲ್ಲ ಹಂಚ್ಕೊಂಡು ಶ್ರದ್ಧೆಯಿಂದ ತಲೆಗೂ ಕೂಡ ಹಾಕ್ಕೊಳ್ಬೋದು. ಮತ್ತು ಪಾಯಸವನ್ನು ಕೂಡ ಮಾಡಿ ನೀವು ಸೇವಿಸಬಹುದು. ಹಣ ಮತ್ತು ಚಿನ್ನ ಇಡುವಂತಹ ಜಾಗದಲ್ಲಿ ಮತ್ತು ಮನೆಯ ಎದುರಿನ ಬಾಗಿಲಿನ ಮೇಲೆ ಶುದ್ಧವಾದ ಬಟ್ಟೆಯಲ್ಲಿ ಸುತ್ತಿ ಇಟ್ಟರೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತದೆ. ಮತ್ತು ಮನೆಗೆ ಕೆಟ್ಟ ದೃಷ್ಟಿ ಬಿದ್ದರೆ ಅದು ಕೂಡ ನಿವಾರಣೆ ಆಗುತ್ತದೆ. ಜೊತೆಯಲ್ಲಿ ಹನುಮನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಮತ್ತು ದೇವರ ಮನೆಯಲ್ಲಿಟ್ಟು ನೀವು ಶ್ರದ್ಧೆಯಿಂದ ಪೂಜೆನೂ ಕೂಡ ಮಾಡಿಕೊಳ್ಬಹುದು. ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಪ್ರಾರ್ಥಿಸಿ ಸೇವನೆ ಮಾಡಿ ಎಲ್ಲವೂ ಕೂಡ ಯಶಸ್ಸು ಸಿಗುತ್ತದೆ.
ಟ್ರಸ್ಟ್ನ ವತಿಯಿಂದ ಕೊಡುವಂತಹ ಅಕ್ಷತೆಯನ್ನು ಹೆಚ್ಚಾಗಿ ಕೊಡೋದಿಲ್ಲ, ಅಂದರೆ ಸ್ವಲ್ಪ ಕೊಟ್ಟಿರ್ತಾರೆ. ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ಸ್ವಲ್ಪ ತುಪ್ಪ ಮತ್ತು ಅಕ್ಕಿ ಹಾಗೂ ಅರಿಶಿಣವನ್ನು ಬಳಸ್ಕೊಂಡು ನೀವು ಮಂತ್ರಾಕ್ಷತೆಯನ್ನು ತಯಾರಿಸ್ಕೊಂಡು ರಾಮ ಮಂದಿರದಿಂದ ಬಂದಿರುವಂತಹ ಮಂತ್ರಾಕ್ಷತೆ ಮತ್ತು ನಿಮ್ಮ ಮನೆಯಲ್ಲಿ ತಯಾರು ಮಾಡಿರುವಂತಹ ಮಂತ್ರಾಕ್ಷತೆ ಇವೆರಡನ್ನೂ ಕೂಡ ಮಿಶ್ರಣ ಮಾಡಿ ಇಟ್ಕೊಂಡು ನೀವು ನಂತರ ನೀವು ಬಳಸ್ಕೊಳ್ಬಹುದು. ನಿಮಗೇನಾದ್ರೂ ಕೂಡ ಅಕ್ಷತೆ ಜಾಸ್ತಿ ಬೇಕು ಅಂತ ಅನಿಸಿದರೆ ನೀವೇ ನಿಮ್ಮ ಮನೆಯಲ್ಲಿ ತಯಾರಿಸ್ಬೋದು. ಅಕ್ಕಿಗೆ ಶುದ್ಧವಾದ ಅರಿಶಿಣ ಮತ್ತು ತುಪ್ಪವನ್ನು ಸೇರಿಸಿ ನೀವು ಅಕ್ಷತೆಯನ್ನು ತಯಾರಿಸ್ಕೊಂಡು ಆನಂತರ ಕೊಟ್ಟಿರುವ ಅಕ್ಷತೆಯನ್ನು ನೀವು ಅದರೊಳಗೆ ಸೇರಿಸ್ಕೊಂಡು ಅಕ್ಷತೆಯ ಪ್ರಮಾಣ ಆಗ ಜಾಸ್ತಿ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಅಕ್ಷತೆಯನ್ನು ನೀರಿಗೆ ತಾಗಿಸ್ಬಾರ್ದು. ಅಂದರೆ ನೀರನ್ನು ಉಪಯೋಗಿಸ್ಕೊಂಡು ನೀವು ಅಕ್ಷತೆಯನ್ನು ಮಾಡ್ಕೊಳ್ಬಾರ್ದು. ನೀವು ಮನೆಯಲ್ಲಿ ಅಕ್ಷತೆಯನ್ನು ಮಾಡಿಕೊಂಡು ಇದಕ್ಕೆ ಮಿಶ್ರಣ ಮಾಡ್ಕೊಳ್ಳೋದಾದರೆ ನೀರನ್ನು ಹಾಕ್ದೇ ತುಪ್ಪವನ್ನು ಉಪಯೋಗಿಸ್ಕೊಂಡು ನೀವು ಅಕ್ಷತೆಯನ್ನು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಅಕ್ಷತೆಯನ್ನು ಕೆಳಗೆ ಬೀಳದಂತೆ ನೋಡ್ಕೊಳ್ಬೇಕು. ಒಂದು ವೇಳೆ ಅಕ್ಷತೆ ನೆಲಕ್ಕೆ ಬಿದ್ದರೆ ಪೊರಕೆಯಿಂದ ತೆಗಿಬೇಡಿ. ಶುದ್ಧವಾದ ಒಂದು ಬಟ್ಟೆನ ತಗೊಂಡು ಅದರಿಂದ ನೀವು ನೀಟಾಗಿ ಗುಡಿಸ್ಬಿಟ್ಟು ಆ ಮಂತ್ರಾಕ್ಷತೆಯನ್ನು ನೀವು ತೆಂಗಿನ ಮರದ ಕೆಳಗಡೆ ಅಥವಾ ತುಳಸಿ ಗಿಡ ಅಥವಾ ಯಾವುದಾದರೂ ಒಂದು ಹೂವಿನ ಗಿಡಕ್ಕೆ ನೀವು, ಅಥವಾ ಹೂವಿನ ಗಿಡ ಇಲ್ಲ ಅಂತ ಅಂದರೆ ಯಾರು ತುಳಿಯದಂಥ ಜಾಗದಲ್ಲಿ ನೀವು ಹಾಕಬೇಕಾಗುತ್ತೆ. ಗಿಡಗಳು ಇನ್ನೇನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ತುಳಸಿ ಗಿಡ. ತುಳಸಿ ಗಿಡಕ್ಕೆ ನೀವು ಹಾಕ್ಕೊಳ್ಬಹುದು. ಇನ್ನು ಮಂತ್ರಾಕ್ಷತೆಯ ಜೊತೆಗೆ ಶ್ರೀರಾಮಚಂದ್ರನ ಫೋಟೋವನ್ನು ಸಹ ಕೊಡ್ತಾರೆ. ಆ ದೇವರ ಫೋಟೋವನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಹಾಗೆಯೇ ಅದ್ರ ಜೊತೆಯಲ್ಲಿ ಕರಪತ್ರನೂ ಕೂಡ ಬಂದಿರುತ್ತೆ, ಅಥವಾ ನಿಯಮ ಪತ್ರ ಅಂತಲೇ ಹೇಳ್ತಾರೆ. ಅಂದರೆ 22ನೇ ತಾರೀಕು ಸೋಮವಾರ ಜನವರಿ ನಾವೇನು ಮಾಡಬೇಕು ಮತ್ತು ಏನನ್ನು ಮಾಡಬಾರ್ದು ಅನ್ನೋ ಎಲ್ಲ ಮಾಹಿತಿನ ಆ ಕಾರ್ಡಲ್ಲಿ ತಿಳಿಸಿರ್ತಾರೆ. ಆ ಕಾರ್ಡನ್ನು ನೀವು ಒಂದು ಸಲ ನೀಟಾಗಿ ಓದ್ಕೊಂಡ್ಬಿಡಿ. ಆಗ ನಿಮಗೆ ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಅನ್ನೋದೆಲ್ಲದೂ ಕೂಡ ಗೊತ್ತಾಗುತ್ತೆ. ಜನವರಿ 22ರಂದು ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ರಾಮನ ಆರಾಧನೆಯನ್ನು ಮಾಡಬೇಕು ನಾವು ಸೋಮವಾರದ ದಿನ. ಶ್ರೀರಾಮ ಜೈ ರಾಮ ಜೈ ಜಯ ರಾಮ ಅನ್ನುವಂತಹ ವಿಜಯ ಮಂತ್ರವನ್ನು ನಾವು ಸಾಮೂಹಿಕವಾಗಿ 108 ಬಾರಿ ನಾವು ಜಪಿಸಬೇಕು ಅಂತ ಅಂದರೆ ಹೇಳ್ಕೊಳ್ಬೇಕು. ಈ ರೀತಿಯಾಗಿ 108 ಬಾರಿ ನಾವು ಶ್ರೀರಾಮನ ಜಪವನ್ನು ಮಾಡಬೇಕು ಅಂತ ಹೇಳಿ ಟ್ರಸ್ಟು ಭಕ್ತರಲ್ಲಿ ಮನವಿಯನ್ನು ಮಾಡಿಕೊಂಡಿದೆ. ಹಾಗಾಗಿ ಎಲ್ಲರೂ ಕೂಡ ಅದನ್ನು ಮಾಡಬೇಕು. ಇದ್ರ ಜೊತೆಯಲ್ಲೇ ನಾವು ಹನುಮಾನ್ ಚಾಲೀಸವನ್ನು ಕೂಡ ಪಠಿಸಬಹುದು. ರಾಮಾಯಣದ ಸುಂದರ ಕಾಂಡದ ಅಧ್ಯಯನವನ್ನು ಕೂಡ ಮಾಡಬಹುದು. ರಾಮರಕ್ಷಾ ಸ್ತೋತ್ರ ಕೂಡ ಪಠಿಸಬಹುದು. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ಮತ್ತೆ ನಿರ್ಮಾಣವಾಗಲು 5 ಶತಮಾನಗಳ ಕಾಲ ಪ್ರತಿಯೊಬ್ಬರೂ ಕೂಡ ಕಾಯ್ತಾ ಇದ್ವಿ. ಈ 5 ಶತಮಾನಗಳ ಸಂಕೇತವಾಗಿ ರಾಮ ಮಂದಿರದ ಉದ್ಘಾಟನೆಯ ದಿನ ಸೂರ್ಯಾಸ್ತದ ನಂತರ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಯ ಮುಂದೆ 5 ದೀಪಗಳನ್ನು ಹಚ್ಚಿ ಬೆಳಗಲೇಬೇಕು. ಕೇವಲ ಮನೆಗಳ ಎದುರು ಮಾತ್ರವಲ್ಲ, ದೇವಸ್ಥಾನ, ಮಂದಿರ, ಧಾರ್ಮಿಕ ಕೇಂದ್ರಗಳಲ್ಲೂ ಕೂಡ ದೀಪ ಹಚ್ಚಬಹುದು. ವಿಶೇಷ ಪೂಜೆ ಹಾಗೂ ಭಜನೆ ನಡೆಸಬೇಕೆಂದು ತಿಳಿಸಿದ್ದಾರೆ.
ಈ ವಿಧದಲ್ಲಿ ನಾವು ರಾಮನ ಆರಾಧನೆಯನ್ನು ಮಾಡುವ ಮೂಲಕ ನಾವು ವಿಶ್ವದ ಯಾವುದೇ ಮೂಲೆಯಲ್ಲಿ ಇದ್ದರೂ ಕೂಡ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ರಾಮಚಂದ್ರರ ಭವ್ಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ನಾವು ಕೂಡ ಭಾಗಿಯಾಗಬಹುದು. ಇದರಿಂದ ನಮ್ಮ ಮನೆಗೆ ಶ್ರೀರಾಮನ ರಕ್ಷೆ ಇರುತ್ತದೆ. ಇದರ ಜೊತೆಯಲ್ಲಿ ಸೀತಾರಾಮ ಸಮೇತ ಆಂಜನೇಯನ ಅನುಗ್ರಹವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತದೆ.
ನೋಡಿ ಸ್ನೇಹಿತರೆ, ಇದಿಷ್ಟು ಅಯೋಧ್ಯೆಯಿಂದ ಬಂದಿರುವಂತಹ ರಾಮ ಮಂದಿರದ ಮಂತ್ರಾಕ್ಷತೆಯ ಪ್ರಸಾದದ ಮಾಹಿತಿ. ಇದಿಷ್ಟನ್ನು ಕೂಡ ದಯವಿಟ್ಟು ಯಾರು ತಪ್ಪದೆ ಎಲ್ಲ ನೋಡಿಕೊಂಡು ನೀಟಾಗಿ ನಾಳೆ ಎಲ್ಲರೂ ಕೂಡ ಪಾಲಿಸಿ. ಶ್ರೀರಾಮ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ಜೈ ಶ್ರೀರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿದೇ ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. Thank you for watching. Take care. Bye bye.